ಜನ ಮನಸ್ಸಲ್ಲಿ ನಮಗೆ ಜಾಗ ಕೊಟ್ಟಿದ್ದಾನೆ ದೇವರು, ಅಷ್ಟು ಮಾತ್ರ ತೃಪ್ತಿಯಿಂದ ಬದುಕ್ತಾ ಇದ್ದೀನಿ. ಆ ಒಂದು ತೃಪ್ತಿ ನನ್ನ ಮನಸ್ಸಿಗೆ ಇದು ಸಂತೋಷ ತಂದೈತೆ.
ಜಾಫರ್ ಭಾಯ್ಕೆ, ಜಾಫರ್ ಭಾಯ್ಕೆ, ಕೌನ್ಸಿಲರ್ ಜಾಫರ್ ಭಾಯ್ಕೆ.
ಸರ್, ಇವತ್ತು ಭಾಳ ಸಂತೋಷ ಆಗ್ತೈತೆ. ನಾವು ಏನು ಸಂಪಾದಿಸಿನೋ ಏನೋ ಗೊತ್ತಿಲ್ಲ, ಜನ ಮನಸ್ಸಲ್ಲಿ ಸ್ವಲ್ಪ ಪ್ರೀತಿಯನ್ನು ಸಂಪಾದಿಸಿರೋದು ನನಗೆ ಭಾಳ ಒಂದು ಸಂತೋಷ ತರ್ತೈತೆ. ಅಭಿಮಾನ ಅಂಥದ್ದು ಏನಿಲ್ಲ ನನ್ನ ಮೇಲೆ ಅವ್ರಿಗೆ ಪ್ರೀತಿ ಐತೆ. ಆ ಪ್ರೀತಿಯನ್ನು ನಾನು ಸಂಪಾದಿಸಿದ್ದೀನಿ ಅಂತ ನನಗೆ ಬಹಳ ಅಂತ ಸಂತೋಷ ಆಗೈತೆ. ಇದು ಬಿಟ್ಟು ನಮಗೆ ಯಾವುದು ಬೇಕಾಗಿಲ್ಲ. ಜನ ಮನಸ್ಸಲ್ಲಿ ನಮಗೆ ಜಾಗ ಕೊಟ್ಟಿದ್ದಾನೆ ದೇವರು, ಅಷ್ಟು ಮಾತ್ರ ತೃಪ್ತಿಯಿಂದ ಬದುಕ್ತಾ ಇದ್ದೀನಿ. ಆ ಒಂದು ತೃಪ್ತಿ ನನ್ನ ಮನಸ್ಸಿಗೆ ಇದು ಸಂತೋಷ ತಂದೈತೆ. ಹುಟ್ಟುಹಬ್ಬ ವರ್ಷ ವರ್ಷ ಬರುತ್ತೆ, ಆದರೆ ಈ ಪ್ರೀತಿಯನ್ನು ಕಳಿಸೋದಕ್ಕೆ ದೇವರ ಒಂದು ಅವಕಾಶ ನಮ್ಗೆ ಕೊಟ್ಟಿದ್ದಾನೆ. ಸದಾ ನಮ್ಮ ಜೀವನ ಇರೋ ತನಕ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋದ್ರಿ ಜನ ಸೇವೆ ಮಾಡೋದಕ್ಕೆ ಸದಾ ಮುಂದಾಗಿ ನಾನು ಪ್ರತಿಯೊಂದು ಜಾತಿ ಭೇದ ಭಾವ ಬಿಟ್ಟು ಪ್ರತಿಯೊಬ್ಬರಿಗೂ ಸೇವೆ ಮಾಡಬೇಕಂತ ನನ್ನ ಮನಸ್ಸಿಂದ ಮಾಡ್ತಾಯಿದ್ದೀನಿ. ಇನ್ನು ಮುಂದೆನೂ ಅಭಿವೃದ್ಧಿ ವಿಚಾರದಲ್ಲಿ ಜನ ಬೇಕಾಗಿರೋ ಮೂಲಭೂತ ಸೌಕರ್ಯಗಳಾಗಲಿ, ಅವ್ರ ಜನ ಅನುಕೂಲ ಆಗಲಿ, ಆರೋಗ್ಯಕ್ಕಾಗಲಿ, ಇನ್ನೊಂದು ಮತ್ತೊಂದು ನನ್ನ ಕೈಯಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ. ಸೇವೆಯನ್ನು ಮಾಡೋದಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. ಬಹಳ ಒಂದು ಸಂತೋಷ ತಂದೈತಿ ಇವತ್ತು. ಯಾಕಂದರೆ ಅವ್ರ ಪ್ರೀತಿ ಈ ಸಂತೋಷ ಇವತ್ತು ಆಚರಣೆ ಮಾಡ್ತಾ ಇದ್ದಾರಲ್ಲ ನನ್ನ ಹುಟ್ಟುಹಬ್ಬ, ಅದು ಇವತ್ತು ಬಹಳ ಒಂದು ಸಂತೋಷ ಆಗ್ತೈತಿ ಇವತ್ತು ನನಗೆ. ನಗರಸಭೆಯಲ್ಲಿ ಬಹಳ ಅನುದಾನ ಕೊರತೆ ಇತ್ತು. ಈಗ 15 ಫೈನಾನ್ಸು ಲಾಸ್ಟ್ ಇಯರ್ ಆಗಿದ್ದು ಸಣ್ಣ ಒಂದು 5-6 ಲಕ್ಷದ ಪ್ರೋಗ್ರಾಮು ಕಾರ್ಯಕ್ರಮ ಈ ಮುಂದಿನ ವಾರದಲ್ಲಿ ಒಂದು ರೋಡ್ ಸ್ಟಾರ್ಟ್ ಆಗೈತೆ, ಈ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ. ಮೊನ್ನೆ ಶಾಸಕರು ಬಂದು ಗುದ್ಲಿ ಪೂಜೆ ಮಾಡಿರೋದು ಮೈನಾರಿಟಿಯಲ್ಲಿ 3.5 ಕೋಟಿ ಅನುದಾನ ತಂದಿದ್ದು. ಅದು ಶಾರ್ಟ್ಲಿ ಇನ್ನು 1 ಮಂತಲ್ಲಿ ಪ್ರೋಗ್ರೆಸ್ ಆಗುತ್ತೆ. ಅದು ಆಲ್ರೆಡಿ ಫೈನಲ್ ಅಪ್ರೂವಲ್ ಆಗಿರೋದು. ಅದು ಮಾಡೋ ತನಕ ಸ್ವಲ್ಪ ತಡೆ ಆಗಿತ್ತು. ಈ ತಿಂಗಳಲ್ಲಿ ಆ ಎರಡು ಕೆಲಸನೂ ವಾರ್ಡಕ್ಕೆ ಅಭಿವೃದ್ಧಿ ಪಡೋ ಅಂಥ ಕೆಲಸ ಎಲ್ಲ ಕೆಲಸ ನಮ್ಮ ಶಾಸಕರ ಅನುಕೂಲದಿಂದ ನನಗೆ ಆಗ್ತೈತೆ. ಇನ್ನು ಮುಂದೆ ಈ ಇರೋ ಒಂದು ವರ್ಷ ಅವಧಿಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಾಲೋನಿ ಆಗಲಿ, ನಮ್ಮ ಇಸ್ಲಾಂಪುರ ಆಗಲಿ, ಕೋಟೆ ಪ್ರದೇಶ ಆಗಲಿ, ಎಲ್ಲ ಕೆಲಸ ಮಾಡ್ಬೇಕಂತ ನಾನು ಅದು ಸತತವಾಗಿ ಅದು ಹಿಂದೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದೇ ರೀತಿ ಅಧಿಕಾರಿಗಳಾಗಲಿ, ನಮ್ಮ ಶಾಸಕರಾಗಲಿ ನನಗೆ ಸ್ಪಂದಿಸ್ತಾ ಇದ್ದಾರೆ. ಇನ್ನು ಮುಂದೆ ಈ ವರ್ಷದಲ್ಲಿ ಮೂಲಭೂತ ಸೌಕರ್ಯ ಏನೇನು ಪೆಂಡಿಂಗ್ ಐತೆ ಮ್ಯಾಕ್ಸಿಮಮ್ ಆಗುತ್ತೆ ಅಂತ ನಮಗೆ ವಿಶ್ವಾಸ ಐತೆ. ಹಾಗೆ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದೆಲ್ಲ ನೋಡಿ ದೇವ್ರು ಬರ್ದಿರಬೇಕು, ಅವಕಾಶ ಕೂಡ ಬರಬೇಕು ನಮಗೆ. ಮೊದಲನೇ ಹೇಳಿದೆ ನಾನು, ಅಧಿಕಾರ ಆಸೆ ಏನಿಲ್ಲ ನನಗೆ. ಜನ ಮನಸ್ಸಲ್ಲಿ ಜಾಗ ಮಾಡಿದ್ದೀನಲ್ಲ ಅಷ್ಟೇ ಸಾಕು ನನಗೆ. ಅಧಿಕಾರ ಇರುತ್ತೋ ಅಧಿಕಾರ ಹೋಗುತ್ತೋ, ಆದರೆ ಜನ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಇನ್ನು ಮುಂದೆನೂ ಕೊಡ್ತಾರೆ ಅಂತ ವಿಶ್ವಾಸ ನನಗೈತೆ.